ನಮಸ್ಕಾರ ಸ್ನೇಹಿತರೆ, ನಟಿ ಮತ್ತು ರಾಜಕಾರಣಿಯಾಗಿ ಪ್ರಖ್ಯಾತರಾದ kushbu ಸುಂದರ್ ಇತ್ತೀಚೆಗೆ ತಮ್ಮ ಹೊಸ ರೂಪದೊಂದಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಮಿರಮಿರ ಸುಂದರವಾಗಿ ಮಿಂಚಿಸಿದ್ದಾರೆ. ತಮ್ಮ 54ನೇ ವಯಸ್ಸಿನಲ್ಲಿ ಅವರು ಮಾಡಿದ ತೂಕ ಇಳಿಕೆಯ ಪ್ರಮಾಣ ಇಡೀ ದೇಶದ ಮಹಿಳೆಯರಿಗೆ ಪ್ರೇರಣೆಯಾಗಿದೆ. 9 ತಿಂಗಳಲ್ಲಿ 17ರಿಂದ 20 ಕೆಜಿ ಹೆಚ್ಚು ತೂಕ ಇಳಿಸಿಕೊಂಡು ಅವರು ತಮ್ಮ ಆರೋಗ್ಯದತ್ತ ಇಷ್ಟೊಂದು ಶ್ರಮ ವಹಿಸಿದ್ದಾರೆ ಎಂಬುದನ್ನ ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಅವರ ತೂಕ ಇಳಿಕೆಯ ಹಿಂದೆ ಮುಖ್ಯವಾಗಿ ಆರೋಗ್ಯದ ವಿಷಯವಿತ್ತು. ಚಿತ್ರೀಕರಣದ ಸಮಯದಲ್ಲಿ ವರ್ಷಗಳ ಕಾಲದ ಗಾಯಗಳು, ಶಸ್ತ್ರಚಿಕಿತ್ಸೆಗಳು ಮತ್ತು ಮೊಣಕಾಲಿನ ನೋವುಗಳು ಖುಷ್ಬು ಅವರ ಚಲನಶೀಲತೆಗೆ ಅಡೆತಡೆಯಾಗುತ್ತಿದ್ದವು. ವೈದ್ಯರು ತೂಕ ಕಡಿಮೆ ಮಾಡುವುದನ್ನ ಶಿಫಾರಸು ಮಾಡಿದ ನಂತರ ಅವರು ಈ ಮಾರ್ಗವನ್ನ ಹಿಡಿದರು. ನನ್ನ ಮೊಣಕಾಲುಗಳು ಚೆನ್ನಾಗಿವೆ, ಆದರೆ 2 ಮೊಣಕಾಲುಗಳು ದುರ್ಬಲವಾಗಿದ್ದವು ಎಂದು ಅವರು ಹೇಳಿದ್ದರು. ಖುಷ್ಬು ಅವರು ಯಾವ ರೀತಿಯ ದಿನಚರಿಯನ್ನ ಅನುಸರಿಸಿದರು ಎಂಬುದನ್ನ ತಿಳಿದಾಗ ಸ್ಪಷ್ಟವಾಗುವುದು ಏನೆಂದರೆ, ಅವರು ಶಿಸ್ತಿನ ಮೂಲಕ ತಾವು ಮಾಡಿದ ಪ್ರಯತ್ನವನ್ನ ಯಶಸ್ವಿಗೊಳಿಸಿದ್ದಾರೆ. ಅವರು ಪ್ರತಿದಿನ ಬೆಳಗ್ಗೆ 1 ಗಂಟೆ ವ್ಯಾಯಾಮ ಮಾಡ್ತಾರೆ ಮತ್ತು ಸಂಜೆ 45 ನಿಮಿಷ ನಡೆಯುತ್ತಾರೆ. ಕೆಲವೊಮ್ಮೆ ವಾಕಿಂಗ್ ಮಿಸ್ ಆದ್ರೆ ಅವರು ರಾತ್ರಿ ಮತ್ತೆ ವ್ಯಾಯಾಮ ಮಾಡ್ತಾರೆ. ಹಾಗೆ ಹೋದ್ರೆ ಬೆಳಗ್ಗೆ 1 ಗಂಟೆ, ಸಂಜೆ 1 ಗಂಟೆ ವ್ಯಾಯಾಮ ಮಾಡುತ್ತೇನೆ ಎಂದು ಅವರು ತಿಳಿಸಿದ್ದಾರೆ. ಇನ್ನು ಆಹಾರದಲ್ಲಿ ಎಚ್ಚರಿಕೆ, ಅತಿಯಾಗಿ ತಿನ್ನುವುದಿಲ್ಲ, ಎಚ್ಚರಿಕೆಯಿಂದ ತಿನ್ನುವುದು ಎಂಬ ನಿಲುವು ಅವರು ಅಳವಡಿಸಿಕೊಂಡರು. ಅವರು ಯಾವುದೇ ತೂಕ ಇಳಿಕೆಯ ಶಾರ್ಟ್ಕಟ್ಗಳನ್ನ ತೆಗೆದುಕೊಳ್ಳದೆ, ಇಂಜೆಕ್ಷನ್ ಅಥವಾ ಮೆಡಿಕಲ್ ಉಪಾಯಗಳನ್ನ ಬಳಸದೆ ಶುದ್ಧವಾದ ಶ್ರಮದಿಂದ ತಾವು ರೂಪಾಂತರಗೊಂಡಿದ್ದಾರೆ. ಅವರು ಹಂಚಿಕೊಂಡ ಹಸಿರು ಮಿನುಗುವ ಉಡುಪಿನಲ್ಲಿರುವ ಚಿತ್ರಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡುತ್ತಿವೆ. ನೆಟಿಸನ್ಗಳು ಅವರು ನೈಸರ್ಗಿಕ ಸೌಂದರ್ಯವನ್ನ ಹೊಗಳಿದ್ದಾರೆ. ಹಲವರು ಯುವತಿಯಂತೆ ಕಾಣಿಸುತ್ತಿದ್ದಾರೆ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ತಮ್ಮ ತೂಕ ಇಳಿಕೆಯ ಬಗ್ಗೆ ಕೆಲವು ಮಂದಿ ಇಂಜೆಕ್ಷನ್ ಅಥವಾ ಶಸ್ತ್ರಚಿಕಿತ್ಸೆಯ ಊಹಾಪೋಹಗಳನ್ನ ಹರಡಿದರು. ಆದರೆ ಖುಷ್ಬು ಅವರು ಸ್ಪಷ್ಟವಾಗಿ ಇದನ್ನ ನಿರಾಕರಿಸಿದರು. ಫಿಟ್ ಆಗುವುದು ಶಾರ್ಟ್ಕಟ್ನಿಂದ ಸಾಧ್ಯವಿಲ್ಲ, ಶಿಸ್ತು ಮತ್ತು ಶ್ರಮವೇ ಮುಖ್ಯ ಎಂದು ಸ್ಪಷ್ಟಪಡಿಸಿದರು. ಖುಷ್ಬು ಅವರ ಈ ರೂಪಾಂತರ ಕೇವಲ ಸೌಂದರ್ಯಕ್ಕಾಗಿ ಅಲ್ಲ, ಅದು ಶುದ್ಧವಾಗಿ ಆರೋಗ್ಯಕ್ಕಾಗಿ ಎಂದು ಹೇಳಿದರು. ಅವರು ತಮ್ಮ ಜೀವನದ ಗುಣಮಟ್ಟವನ್ನು ಸುಧಾರಿಸಲು ಈ ಪ್ರಯಾಣಕ್ಕೆ ಕೈ ಹಾಕಿದರು. ಮೊಣಕಾಲಿಗೆ ಒತ್ತಡ ಕಡಿಮೆ ಮಾಡಲು ತೂಕ ಇಳಿಕೆಗೆ ಪ್ರಾಮುಖ್ಯತೆ ನೀಡಿದರು. ಸ್ನೇಹಿತರೆ, ಖುಷ್ಬು ಅವರ ತೂಕ ಇಳಿಕೆಯ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.